ಹಲೋ
ಸರ ನಮಸ್ಕಾರ ರೀ, ನಾನು ನೇರ ಹೊಡೆತದಿಂದ Raju Ustad ಅಂತ ಮಾತಾಡೋದು.
ನಮಸ್ಕಾರ.
ಸರ್, ನಾವು ನಮ್ಮ ವ್ಯೂವರ್ಸಿಗೆ ಯಾಕೆ ಅಂತಂದ್ರೆ ಈ ಗಣೇಶ ಹಬ್ಬವನ್ನು, ಬೆಳಗಾವಿಯ ಗಣೇಶ ಹಬ್ಬವನ್ನು ಕಟ್ಟಿಕೊಡುವ ಪ್ರಯತ್ನ ಮಾಡ್ತಾ ಇದ್ದೇವೆ.
ಕಾಂದಾ ಮಾರುಕಟ್ಟೆ, ಕಾಂದಾ ಮಾರುಕಟ್ಟೆ, ಝಂಡಾ ಚೌಕ್, ಬೆಳಗಾವಿ.
ತಾವು ಬೆಳಗಾವಿಯನ್ನು ಸುಮಾರು 30-40 ವರ್ಷಗಳಿಂದ ಹತ್ತಿರದಿಂದ ಕಂಡವರು, ಅಲ್ಲಿದ್ದು ಅದನ್ನು ಅನುಭವಿಸಿದವರು, ಗಡಿಯ ಮುಂಚೂಣಿಯ ಹೋರಾಟಗಾರರು, ಕನ್ನಡ ಕನ್ನಡ ಅಂತಂತಾನೆ ಕನ್ನಡವನ್ನೇ ಜೀವಿಸಿದವರು.
1905ರಲ್ಲಿ ಲೋಕಮಾನ್ಯ ಬಾಲಗಂಗಾ 1905ರಲ್ಲಿ ಬಾಲಗಂಗಾಧರ ತಿಲಕರು ಸ್ವಾತಂತ್ರ್ಯ ಹೋರಾಟಕ್ಕೆ ಸ್ಫೂರ್ತಿ ನೀಡಲು ಈ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದರು.
ಇಲ್ಲಿ ಅಲ್ಲಿ ಕನ್ನಡಕ್ಕೆ ಏನಾದ್ರಪ್ಪ ಅಂದ್ರೆ ಬೆಳಗಾವಿಯಲ್ಲಿ ನೀವು ಧ್ವನಿ ಎತ್ತಿದವರು.
ಇಡೀ ದೇಶದಲ್ಲಿ ಪುಣೆ ನಂತರ ಎರಡನೇ ಗಣೇಶ ಆಗಿ ಬೆಳಗಾವಿಯಲ್ಲಿ ಇದನ್ನು ಪ್ರತಿಷ್ಠಾಪನೆ ಮಾಡಿ ಜನಸಂಘಟನೆಗಾಗಿ ಸ್ಫೂರ್ತಿ ಕೊಟ್ಟಿದ್ದರು.
ನಿಮ್ಮ ದೃಷ್ಟಿಯಲ್ಲಿ ಬೆಳಗಾವಿ ನಿಮ್ಮ ಹೋರಾಟಕ್ಕೆ ಬೆಳಗಾವಿಯ ಗಣೇಶ ಎಷ್ಟು ಸಪೋರ್ಟ್ ಕೊಡ್ತೀವಿ ಅಥವಾ ನೀವು ಕಂಡಂತೆ ಗಣೇಶ ಹೇಗಿತ್ತು ಹಿಂದೆ ಮತ್ತು ಈಗ, ಸ್ವಲ್ಪ ನಮ್ಮ ವೀಕ್ಷಕರಿಗೆ ವಿವರಣೆ ಕೊಟ್ರೆ ಚೆನ್ನಾಗಿ ಆಗ್ತದ.
ಇಲ್ಲಿಂದ ಸ್ವಾತಂತ್ರ್ಯ ಹೋರಾಟಕ್ಕೆ ಮತ್ತು ಜನಸಂಘಟನೆಗೆ ಹೊಸ ಸ್ಫೂರ್ತಿ ಸಿಕ್ಕಿತ್ತು.
ಅಶೋಕ್ ಚಂದುರ್ಗಿ ಅವರು ಒಂದು ಸಾಮಾನ್ಯ ವ್ಯಕ್ತಿ ಅಲ್ಲ, ಒಂದು ದೊಡ್ಡ ಶಕ್ತಿ, ಕನ್ನಡಕ್ಕಾಗಿ ಅವರು ಸಾಕಷ್ಟು ಮಾಡಿದ್ದಾರೆ.
1905ರಿಂದ ಇಲ್ಲಿಯವರೆಗೆ ಬೆಳಗಾವಿಯಲ್ಲಿ ಈ ಸಂಘದವರು ಅನುಚಾನವಾಗಿ ನಡೆಸಿಕೊಂಡು ಬಂದಿದ್ದಾರೆ.
ಹಾಗೆ ನಮ್ಮ ಗಣೇಶನ್ನು ಒಂದ್ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಪರಿಚಯಿಸಿಕೊಡಿ ಅಂತ ನಾವು ಹೇಳ್ತಾ ಇದ್ದೇವೆ.
ಈ ವರ್ಷವೂ ಸಹ ಭವ್ಯ ಗಣೇಶನ ಪ್ರತಿಷ್ಠಾಪನೆ ಮಾಡಿ ಜನ ಮತ್ತು ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಮಾದರಿಯಾಗಿದೆ.
ಬೆಳಗಾವಿ ಗಣೇಶೋತ್ಸವಕ್ಕೆ ತನ್ನದೇ ಆದ ವೈಭವದ ಇತಿಹಾಸ ಇದೆ.
ಹಾಂ
1970ರ ದಶಕದ ಆರಂಭದಲ್ಲಿ ನಾನು ಬೆಳಗಾವಿಗೆ ಬಂದಾಗ ಪೂರ್ವದಲ್ಲಿ ಬೆಳಗಾವಿ ಗಣೇಶ ಹಬ್ಬ
ಹಾಂ
ಕಾಮತ್ಗಲ್ಲಿ ಬೆಳಗಾವಿ,
ಅಂದ್ರೆ ಹೇಗಿತ್ತು ಒಂದು ಭಾವೈಕ್ಯತೆಯ ಸಂಕೇತ ಇದ್ದಾಗಿತ್ತು.
ಹಾಂ ಸರ್, ಹಾಂ ಸರ್,
ಯಾಕಂದ್ರೆ ನಾನು ಬೆಳಗಾವಿಯಿಂದ 100 ಕಿಲೋಮೀಟರ್ ಇರುವ ರಾಮದುರ್ಗ ನಗರದಲ್ಲಿ ಹುಟ್ಟಿ ಬೆಳೆದವನು.
ಬೆಳಗಾವಿಯ ಕಾಮತ್ಗಲ್ಲಿಯಲ್ಲಿ ಈ ಮೂರ್ತಿಯನ್ನು
ಎಸ್,
ಅಲ್ಲಿ ಬೆಳಗಾವಿ ಬಗ್ಗೆ, ಬೆಳಗಾವಿ ಗಣೇಶ ಹಬ್ಬದ ಬಗ್ಗೆ ಹೆಂಗ್ ಪರಿಕಲ್ಪನೆ ಇತ್ತು ಅಂದ್ರೆ,
ಪ್ರತಿಷ್ಠಾಪಿಸಲಾಗಿದೆ. ಗಣೇಶ ಸಿಂಹಾಸನರೂಢನಾಗಿದ್ದಾನೆ,
ಹಾಂ
ಬೆಳಗಾವಿ ಗಣೇಶೋತ್ಸವ ನೋಡ್ಲಿಕ್ಕೆ ಉತ್ತರ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಜನ ಬರ್ತಾ ಇದ್ರು.
ಶೇಷನಾಗದ ಸಿಂಹಾಸನರೂಢನಾಗಿದ್ದಾನೆ.
ನಾವು ಬಂದಿದ್ವಿ.
ಹಾಂ ಸರ್,
ನಾವಲ್ಲಿ ಹೈಸ್ಕೂಲು ಕಾಲೇಜ್ ಕಲಿಯುವ ದಿನಗಳಿಂದ ಬೆಳಗಾವಿ ಹೋದ್ರ ಗಣೇಶ ಹಬ್ಬ ನೋಡ್ಲಿಕ್ಕೆ ಹೋಗೋದು.
ಹಾಂ ಎಸ್ ಸರ್,
ಆ ರೀತಿ ವೈಭವ ದಿನಗಳಿಗೂ ರಾಮದೂರಿಂದ ಬೆಳಗಾವಿಗೆ ನಾವು ಬಂದು ನೋಡಿದ ದಿನಗಳನ್ನು ನಾನು ನೆನಪಾಗ್ತವ.
ಹಾಂ
ಆಮೇಲೆ ಬೆಳಗಾವಿಗೆ ಬಂದ ಮೇಲೆ ಸಹಿತ ನಾವು ಅದನ್ನ ವೈಭವ ದಿನಗಳನ್ನು ಅನುಭವಿಸಿದ್ದೇವೆ.
ಹಾಂ
ಪ್ರೊಫೆಸರ್ನಾಗಿ, ಸಾಮಾಜಿಕ ಸೇವಕನಾಗಿ ಅದನ್ನು ನೋಡಿದ್ದೇವೆ.
ಹಾಂ
ಬೆಳಗಾವಿ ಎಂಥ ಒಂದು ವೈಭವದ ಒಂದು ಸಂಕೇತ ಆಗಿತ್ತಂದ್ರ, ಬೆಳಗಾವಿಯ ಎಲ್ಲಾ ರಸ್ತೆಗಳ ಉತ್ತರ ಕರ್ನಾಟಕದ ಅತಿ ಹೆಚ್ಚು
ಹಾಂ
ವಡ್ಡರವಾಡಿ ಬೆಳಗಾವಿ,
ಸಾರ್ವಜನಿಕ ಗಣಪತಿಗಳು ಕೂರಿಸುವಂದ್ರೆ ಬೆಳಗಾವಿಯಲ್ಲೇ ಸುಮಾರು 300ಕ್ಕಿಂತ ಹೆಚ್ಚು.
ಹಾಂ ಸರ್, ಹಾಂ ಸರ್,
ಆಗ ಅದು ಎಂಥ ಒಂದು ವೈಭವ ಇತ್ತಂದ್ರ, ಎಲ್ಲಾ ಸಮಾಜ ಎಲ್ಲಾ ಭಾಷಿಕರು ಸೇರಿ ಆಚರಿಸಿರುವಂತ ಒಂದು ಹಬ್ಬ ಅಂದ್ರೆ ಗಣೇಶ ಹಬ್ಬ.
ಗಣೇಶ ಹಬ್ಬ. ಹಾಂ ಸರ್, ಹಾಂ ಸರ್,
ಅವಾಗ ಗಣೇಶ ತರು ಮುಂದನೂ ಆಗಲಿ, ಗಣೇಶ ಕಳಿಸು ಮುಂದಾಗಲಿ, ಎಂಥ ರಸ್ತೆ ಇಕ್ಕೆಲೆಗಳಲ್ಲಿ ಎಲ್ಲಾ ಧರ್ಮೀಯರು ಎಲ್ಲಾ ಭಾಷಿಕರು ಕೂತು ರಾತ್ರಿಯಿಂದ ಬೆಳಗಿನ ಜಾವದವರೆಗೆವರೆಗೂ ಕುಂತು ಅದನ್ನ ಆ ಹಬ್ಬವನ್ನ ಅನುಭವಿಸುವಂತ ದಿನಗಳನ್ನು ನಾವು ಕಣ್ಣಾರೆ ಕಂಡಿದ್ದಿದೆ.
ಹಾಂ ಸರ್, ಹಾಂ ಸರ್,
ಯಾಕಂದ್ರ ಬೆಳಗಾವಿ ಗಡಿ ವಿವಾದದಲ್ಲಿ ಗಡಿ
ವಡ್ಡರವಾಡಿ ಬೆಳಗಾವಿ,
ಬಳಲಿದಂತ ಬೆಳಗಾವಿ
ಹಾಂ ಸರ್,
60 ವರ್ಷಗಳಿಂದ 1956ರಿಂದ ಇಲ್ಲಿವರೆಗೂ 68 ವರ್ಷ ಆಯ್ತು ಕರ್ನಾಟಕ ರಾಜ್ಯ ರಚನೆಯಾಗಿ.
ಹಾಂ ಹಾಂ ಸರ್,
ನಾವು ನೋಡಿದ್ದು 40 ವರ್ಷದ ಇತಿಹಾಸ.
ಓ ಸರ್, ಹಾಂ
ಅವಾಗ ಎಷ್ಟೇ ಗಡಿ
ಶಿವಬಸವನಗರ
ಬೆಳಗಾವಿ
ನಾಗನೂರು ಸ್ವಾಮಿಗಳ ಮಠದ ಎದುರು.
ಗಡಿಯವಾದ ಭಾಷಾವಿದ್ರು ಸಹಿತ ಬೆಳಗಾವಿ ಗಣೇಶ ಹಬ್ಬವನ್ನ ಎಲ್ಲಾ ಭಾಷಿಕರು, ಧರ್ಮೀಯರು ಸೇರಿಯೇ ಇಲ್ಲಿ ಆಚರಿಸಿದಂತ ಅನೇಕ ಉದಾಹರಣೆಗಳು ನಮ್ಮ ಕಣ್ಮುಂದೆ ಸಿಗ್ತವೆ.
ಹಾಂ ಸರ್. ಹಾಂ ಸರ್. ಈಗಿನ ಮತ್ತು ಹಿಂದಿನ ಈಗ ಏನು ಬದಲಾವಣೆ ಆಗಿದೆ ಗಣೇಶ ಹಬ್ಬದಲ್ಲಿ, ಏನು ಬದಲಾವಣೆ ಆಗಿದೆ?
ಇದು ನಿಮ್ಗೆ ವಿಶೇಷವಾಗಿ ಹೇಳೋದಂದ್ರ 1990ರ ನಂತರ ಇಲ್ಲಿ ಕೆಲವು ಸಮಾಜ ಕಂಟಕರು ಮತೀಯ ಬಣ್ಣ ಬಳಿಲಿಕ್ಕೆ ಹಬ್ಬವನ್ನ ಉಪಯೋಗ ಮಾಡಿದ್ರು 80ರ ದಶಕದ ಆರಂಭದಲ್ಲಿ.
ವಂಟಮೂರಿ ಕಾಲೋನಿ, ಸಾಯಿ ಮಂದಿರ ಸರ್ಕಲ್, ಬೆಳಗಾವಿ.
ಓ ಹಾಂ.
92ರಲ್ಲಿ ದೊಡ್ಡ ಪ್ರಮಾಣದಾಗ ಇಲ್ಲಿ ಮತೀಯ ಗಲಭೆ ಆದವು. 2000ನೇ ಇಸ್ವಿಯೊಳಗೂ ಮತೀಯ ಗಲಭೆ ಆದವು.
ಹಾಂ ಸರ್.
ಅವಾಗ ಜನ ಗಣಪತಿ ಹಬ್ಬಕ್ಕ ಬರ್ಲಿಕ್ಕೆ ಅಥವಾ ವಿಸರ್ಜನೆ ಕಾಲಕ್ಕ ರಾತ್ರಿ ಬೆಳತನ ಕೂಡ್ಲಿಕ್ಕೆ ನೋಡ್ಲಿಕ್ಕೆ ಹೆದರಕ್ ಚಾಲು ಮಾಡಿದ್ರು ನನಗನ್ಸಿದ ಮಟ್ಟಿಗೆ.
ಹೋ ಹೋ ಹೋ.
ಯಾಕಂದ್ರೆ ಪತ್ರಕರ್ತನಾಗಿಯೂ ವರದಿ ಮಾಡಿದ್ದೀನಿ ನಾನು, ಹೆದರಕ್ ಚಾಲು ಮಾಡಿದ್ರು.
Yes sir. ಹಾಂ ಸರ್.
ಆದಷ್ಟು ಬೇಗ ಮೆರವಣಿಗೆ ಮುಗಿಸಿ ಗಣಪತಿ ಮೆರವಣಿಗೆ ಶಾಂತ ಆಗಿ ಹೋದ್ರೆ ಸಾಕಪ್ಪ ಅಂತ ಹೇಳಿ ಎಲ್ಲಾ ಧರ್ಮೀಯರು ಅನ್ಕೊಳ್ಳೋ ಮಟ್ಟಿಗೆ ಹೋಯ್ತು.
ವಂಟಮೂರಿ ಕಾಲೋನಿ,
ಬರೀ
ಹಾಂ ಸರ್.
ಸಾಯಿ ಮಂದಿರ ಸರ್ಕಲ್, ಬೆಳಗಾವಿ.
ಒಬ್ಬ ನಿರ್ದಿಷ್ಟ ಸಮುದಾಯ ಅಂತ ನಾ ಹೇಳುದಿಲ್ಲ.
Yes sir.
ರಾತ್ರಿ ಬೆಳತನ ಕೂತ ದಿನಗಳನ್ನು ನಾವು ನೋಡಿದೀವಿ.
ಹಾಂ ಸರ್.
ಯಾವಾಗ ಮತೀಯ ಗಲಭೆಗಳು 80, 90, 91, 92ರಲ್ಲಿ 2000 ಅದು ಅವಾಗ ಜನ ಹೆದರಾಕತ್ತರು, ರಾತ್ರಿ ಬಂದ್ರೆ ನಾವು ಸುರಕ್ಷಿತ ಹೋಗ್ತೀವಿ ಇಲ್ಲೋ.
ಓ
ಗಣಪತಿ ವಿಸರ್ಜನೆ ಮೆರವಣಿಗೆ ಶಾಂತಯುತ ಮುಗಿದ್ರೆ ನಿಟ್ಟುಸಿರು ಬಿಟ್ಟಿವಿ ನಾವು.
ಹೋ ಹಾಂ ಹಾಂ.
ಮತ್ತೆ ಮರಳಿ ಆ ದಿನಗಳು ಬರ್ತಾ ಇದಾವ. ಯಾಕೆ ಬರ್ತಾ ಇದಾವೆ ಹೇಳ್ತೇನೆ ನಿಮಗೆ.
ಹೌ ಹಾಂ ಸರ್.
ಯಾವಾಗ ಕೆಲವು ಇದನ್ನ ಮತೀಯ ಭಾವನೆಗಳನ್ನ ಕೆರಳಿಸುವಂತ ಅನೇಕ ಪ್ರಕರಣಗಳು ಅದು ಬೇರೆ ಬೇರೆ ಯಾವುದೇ ಧರ್ಮ ಇರಲಿ ಅದು
ಪಾಂಗುಳಗಲ್ಲಿ ಅಶ್ವತ್ಥಾಮ ಮಂದಿರದ ಎದುರುಗಡೆ ಈ ವಿಶಿಷ್ಟ ಮೂರ್ತಿಯ
ಇರಲಿ.
ಉಂಟಾದು.
ಪ್ರತಿಷ್ಠಾಪನೆ
ಹಾಂ
ಈಗ ತಿರುಗಿ ಆ ಒಳ್ಳೆಯ ದಿನಗಳು ಬರ್ತಾ ಇದಾವೆ.
ಮಾಡಲಾಗಿದೆ. ಬೆಳಗಾವಿ.
ಇದನ್ನ ಗಮನಿಸಿದ್ದೀನಿ ನಾನು. ಮಿತ್ರರ ಜೊತೆ ನಾನು ದಿವಸ ಇದನ್ನ ಚರ್ಚೆ ಮಾಡಿದೆ. ಮತ್ತು ಜನ ನಿರ್ಭೀತಿಯಿಂದ ಹೊರಗೆ ಬರುವಂತ
ಹಾಂ ಸರ್.
ಬೆಳಗಾವಿ ಪಾಂಗುಳಗಲ್ಲಿಯ ಅಶ್ವತ್ಥಾಮ ಮಂದಿರದ
ವಾತಾವರಣ ನಿರ್ಮಾಣ ಆಗಿದ್ದು ನನಗೆ ಸಂತೋಷ ತಂದಿದೆ.
ಎಸ್ ಸರ್.
ಎದುರುಗಡೆ ಈ
ಯಾಕಂದ್ರ ಈಗ
ಹಾಂ ಸರ್.
ಮೂರ್ತಿ ಇದೆ.
ಯಾರೇ ಏನೇ ಪ್ರಚೋದನೆ ಮಾಡಿದ್ರು, ಯಾರೇ ಏನೇ ಪ್ರಚೋದನಾತ್ಮಕ ಬರಹಗಳನ್ನು ಬರೆದ್ರು, ಯಾವುದೇ ಪತ್ರಿಕೆಯಲ್ಲಿ ಬರೆದ್ರು ಜನ ಅದಕ್ಕೆ ಈಲ್ಡ್ ಆಗ್ತಾ ಇಲ್ಲ, ಅದಕ್ಕ ಪ್ರಚೋದನೆಗೆ ಒಳಗಾಗ್ತಾ ಇಲ್ಲ.
ಹಾಂ. ಇಲ್ಲ ಇಲ್ಲ ತಮ್ಮ.
ಇದು ಜನರಲ್ಲಿ ಮೂಡಿರುವ ಪ್ರಜ್ಞೆಯ ಕಾರಣ.
ಓ ಓ ಓ ನಾವೆಲ್ಲ ಒಂದು, ನಾವೆಲ್ಲ ಒಂದು, ನಮಗೆ ಭೇದ ಇಲ್ಲ.
ಯಾಕಂದ್ರೆ ಯಾಕೆ ನಡೀತಿದೆ, ಯಾಕೆ ಬರೀತಾರೋ, ಹೌದು, ನಾವ್ ಅಷ್ಟೇ ಅಲ್ಲ, ಇದು ಯಾರಾದ್ರೂ ಕೆಲವು ಶಕ್ತಿಗಳು, ಮತೀಯ ಶಕ್ತಿಗಳು, ಅವ್ದು ಯಾವುದೇ ಧರ್ಮ ಇರಲಿ, ಅದನ್ನ ಪ್ರಚೋದನೆ ಮಾಡೋ ಮೂಲಕ ತಮ್ಮ ರಾಜಕೀಯ ಲಾಭ ಮಾಡ್ಕೋತಾರ.
ಹಾಂ ಹಾಂ. ಹೌದು ಹೌದು.
ಇದು ಜನಸಾಮಾನ್ಯರಿಗೆ ಸಂಬಂಧ ಇಲ್ಲ ಅಂತ ಹೇಳಿ ತಿಳ್ಕೊಂಡ್ಬಿಟ್ರೆ ಜನ. ಈಗ ಯಾರು ಬೇಕಾದ ಬರೀಲಿ, ಗೊತ್ತಾಯ್ತು, ಜನರಿಗೆ ಗೊತ್ತಾಯ್ತು.
ಯಾ, ಅವ್ರಿಗೆ ಸ್ಪಷ್ಟ ಆಗಿದೆ, ಈಗ ಸ್ಪಷ್ಟ ಆಗಿದೆ.
ಇದು ಯಾವುದೇ ತಿಳುವಳಿಕೆ ಯಾರು ನಾ ಕೊಡ್ತೀನಿ ಅಂತಲ್ಲ, ನೀವು ಕೊಡ್ತೀವಿ ಅಂತಲ್ಲ, ಜನರಿಗೆ ತಮ್ಮ ತಾವೇ ತಮಗ ಬುದ್ಧಿ ಬಂದೈತಿ.
ಹಾಂ ಹಾಂ ಹಾಂ
ಇದು ಒಂದು ಸಣ್ಣ ಮತೀಯ ಗಲಭೆ ಆದ್ರೂ ಅದರ ದುಷ್ಪರಿಣಾಮ ಏನಕ್ಕವ ಸಮಾಜ ಮೇಲೆ ಆಕತ, ಅಥವಾ ಬರೀ ಒಂದೇ ಧರ್ಮೀಯರಿಗೆ ಸೀಮಿತ ಆಗೋದಿಲ್ಲ.
ಹಾಂ ಹಾಂ ಹಾಂ.
8-8 ದಿವಸ ಅವಾಗ ಬೆಳಗಾವಿಯಲ್ಲಿ ಬಂದ್ ವಾತಾವರಣ, ಕರ್ಫ್ಯೂ ವಾತಾವರಣ ಇದ್ದದ್ದನ್ನು ನಾವು ನೋಡಿದ್ದೇವೆ.
ಹ್ಞೂ. ಹಾಂ ಹಾಂ ಹಾಂ.
90ರ ದಶಕದಲ್ಲಿ ನೋಡಿದೀವಿ, 2000ನೇ ಇಸ್ವಿ ನೋಡಿದೀವಿ.
ಭಾತ್ಕಂಡ್ ಗಲ್ಲಿ, ಬೆಳಗಾವಿ.
8-8 ದಿವಸ ಯಾರೂ ತಮ್ಮ ಬದುಕನ್ನು ಸರಳ ಬದುಕಿ ಬರ್ಬೇಕಾದ್ರೆ
ಭಾತ್ಕಾಂಡೆ ಗಲ್ಲಿ, ಬೆಳಗಾವಿಯಲ್ಲಿ ಬೆಳಗಾವಿಯ
ಹೋ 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 ಹೋ.
8-15 ದಿವಸ ಹಿಡಿದದ್ದು ನೋಡಿದೇವೆ.
ಈ ಮೂರ್ತಿ
ಹಾಂ ಹಾಂ ಹಾಂ
ಇದನ್ನ ಜನ ಪೆಟ್ಟು ತಿಂದಾರ.
ಪ್ರತಿಷ್ಠಾಪನೆಯಾಗಿದೆ. ಭಾತ್ಕಾಂಡೆ ಗಲ್ಲಿ,
ಹಾಂ ಹಾಂ
ಪೆಟ್ಟು ತಿಂದ ಪರಿಣಾಮ ಏನಾಗಿತ್ತು
ಬೆಳಗಾವಿ.
ಹಾಂ.
ಈಗ ಯಾರೇ ಪ್ರಚೋದನೆ ಮಾಡಿದ್ರು ಪ್ರಚೋದನೆ ಒಳಗಾಗೋದಿಲ್ಲ.
ಬೆಳಗಾವಿಯ ಭಾತಖಂಡೆ ಗಲ್ಲಿ.
ಇಲ್ಲ ಇಲ್ಲ, ಇದು ದೊಡ್ಡ ಬೆಳವಣಿಗೆ, ಸಮಾಜದಲ್ಲಿ ಆದ ದೊಡ್ಡ ಪರಿವರ್ತನೆ, ದೊಡ್ಡ ಪರಿವರ್ತನೆ ಇದು.
ಯಾರೇ ಎಲ್ಲಾ ಧರ್ಮೀಯರು ಕೂಡ ಗಣಪತಿ ಮೆರವಣಿಗೆ ಬರ್ತಾರೆ.
ಹಾಂ ಹಾಂ.
ಪರಿವರ್ತನೆ ಅದು ಒಳ್ಳೆ ದಿನಗಳು ಬಂದು ಈಗ ನೋಡ್ರಿ ಎಂತ ಗಣಪತಿ ಹಬ್ಬದಾಗ ಎಲ್ಲಾ ಧರ್ಮೀಯರು ಭಾಷಿಕರು ಭಾಗವಹಿಸ್ತಾರ.
ಹೌದು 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 ಹೌದು.
ಅದು ಹೋಯ್ತು ಅಂದ್ರೆ ಒಂದು ಕಾಲಕ್ಕಿತ್ತು ಅದು, ಇಲ್ಲ ಅಂತಲ್ಲ. ನಾನು ನೋಡಿದ್ದೀನಿ, ಒಬ್ಬ ಪತ್ರಕರ್ತನಾಗಿ ನೋಡಿದೀನಿ, ಸಮಾಜ ಸೇವಕಾಗಿ ನೋಡಿದ್ದೀನಿ, ಒಬ್ಬ ಸಾಮಾನ್ಯ ನಾಗರಿಕನಾಗಿಯೂ ನಾನು ನೋಡಿದೆ.
ಹಾಂ ಹಾಂ. ಹ್ಞೂ. ಬರೋಬರಿ ಬರೋಬರಿ.
ಈಗ ವಾತಾವರಣ ಇಲ್ಲ, ಹೊಳ್ಳಿ ಮರಳಿ ಆರಾಮ್ ನಿರ್ಭೀತಿಯಿಂದ ಬೆಳಿಗ್ಗೆವರೆಗೆ ಅಡ್ಡಾಡ್ಬೋದು. ಕೆಲವು ಅಲ್ಲೆಲ್ಲ ಇರ್ಬೋದು, ಕೆಲವು ದುಷ್ಕರ್ಮಿಗಳು ಇರ್ಬೋದು, ನಾ ಇಲ್ಲ ಅಂತ ಹೇಳೋದಿಲ್ಲ, ಇರ್ತಾರ ಸಾಮಾನ್ಯ, ಯಾವುದೇ ಧರ್ಮ ಒಬ್ಬ ಸಾಮಾನ್ಯ ಇರ್ತಾರ.
ಇರ್ತಾರೆ, ಅದು ಸಾಮಾನ್ಯ ಸರ್, ಅದೆಲ್ಲ ಇರ್ತಾರೆ ಇರ್ತಾರೆ.
ಆದ್ರೆ ಅದನ್ನ ಮೀರಿಯೂ ಜನ ಒಂದಾಗತ್ತಾರಲ್ಲ, ಅದನ್ನ ಸಂತೋಷ ತಂದ ಸಂಗತಿ.
ಹೌದು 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 ಹೌದು. ಬಹುಸಂಖ್ಯಾತರಲ್ಲಿ ಬಹುದೊಡ್ಡ ಪರಿವರ್ತನೆ ಬಂದಿದೆ ಅಂತೀರಿ ತಾವು.
ಎಸ್, ಬಂದಿದೆ, ಸಾಕಷ್ಟು ಬಂದಿದೆ, ತಿಳುವಳಿಕೆ ಬಂದಿದೆ.
ಅಲ್ಲೇ ಎಲ್ಲ ವರ್ಗದ, ಹೌದಲ್ಲ? ಹಾಂ ಹಾಂ
ಒಂದ್ ಸಣ್ಣ ಘಟನೆ ಆಗೋದ್ರಿಂದ ಇಡೀ ಬೆಳಗಾವಿ ಸ್ತಬ್ಧ ಆಗ್ತತಿ, ಉದ್ಯೋಗಗಳು ಹೊರತು ಬೀಳ್ತತಿ, ದಿನನಿತ್ಯ ಬದುಕಿ ದಿನನಿತ್ಯ ದುಡ್ಡು ತಿನ್ನೋರಿಗೆ ತೊಂದರೆ ಆಗ್ತತಿ.
ಹಾಂ ಹಾಂ ಹಾಂ.
ಇದನ್ನೆಲ್ಲ ಅರ್ಥಕೊಂಡಿದ್ದಾರೆ ಜನ,
ಹೀಗಾಗಿ ಎಲ್ಲರೂ ಈಗ ಶಾಂತಿ ಬಯಸ್ತಾ ಇದ್ದಾರೆ. ಶಾಂತಿ ಒಂದಿಗೆ ಗಣೇಶನ.
ಎಲ್ಲರೂ ಶಾಂತಿ ಬಯಸ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಹೀಗಾಗಿ ಒಳ್ಳೆ ದಿನಗಳು ಬಂದೇ ಬರ್ತಾವ.
ಹಾಂ ಹಾಂ.
ಕೆಲವು ಕಾಲ ಕೆಲವು ಕಡೆ ಕೆಲವು ಮಂದಿ ಆಟ ಆಡ್ಬೋದು, ಆದ್ರೆ ಯಾವಾಗಲೂ ಅದೇ ಆಟ ನಡೀಲಿಕ್ಕೆ ಆಗೋದಿಲ್ಲ.
ಹೌದು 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 ಹೌದು.
ಎಲ್ಲರನ್ನು ಎಲ್ಲ ಕಾಲಕ್ಕೂ ಎಲ್ಲ ಮೋಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಂ.
ಬುರುಡಗಲ್ಲಿ ಬೆಳಗಾವಿ.
ಇಲ್ಲ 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 ಇಲ್ಲ. ಭಾಳ.
ಅದಕ್ಕೆ ಗಣೇಶ ಚತುರ್ಥಿಗೆ ಒಳ್ಳೆಯ ವೈಭವ ದಿನಗಳು ಬಂದವ.
ಇಲ್ಲಿ ಈ ಸುಂದರ ಮೂರ್ತಿಯ ಪ್ರತಿಷ್ಠಾಪನೆಯಾಗಿದೆ.
ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ನನ್ನ ಆಶಯ.
ಎಸ್ ಸರ. ನೆಕ್ಸ್ಟು ಈಗ ನಮ್ಮ ತಿಲಕರು 1805ರೊಳಗೆ ಈ ಜೆಂಡಾ ಕಾಂದಾ ಮಾರ್ಕೆಟ್ನಲ್ಲಿ ಏನಪ್ಪ ಅಂದ್ರೆ ಸ್ಥಾಪನೆ ಮಾಡಿದರು.
ಬೆಳಗಾವಿಯ ಬುರುಡಗಲ್ಲಿಯಲ್ಲಿ ವಿಭಿನ್ನ ಕಲ್ಪನೆಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ.
ಅವಾಗ ಸರಳ ಮತ್ತು ಸುಂದರ ಅಷ್ಟೇ ಧಾರ್ಮಿಕ ವಿಧಿವಿಧಾನದೊಂದಿಗೆ ಇದು ಆರಂಭ ಆಯಿತು. ಯಾಕಂದರೆ ಫಸ್ಟ್ ಪುಣೆಯಲ್ಲಿ ತಿಲಕರ.
ಅದು ಆರಂಭ ಆಗಿದೆ ಹಿನ್ನೆಲೆ ಅಂದ್ರ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಜನರನ್ನ ಒಂದ್ ಕಡೆ ಕೂಡಿಸುವ ಒಂದು ತಿಲಕರು ಒಂದು ಈ ಗಣೇಶ ಹಬ್ಬವನ್ನು ಉಪಯೋಗ ಮಾಡಿ.
ಹಾಂ ಹಾಂ. Yes sir.
ಯಾಕಂದ್ರೆ ಬ್ರಿಟಿಷರು ಎಲ್ಲಾದ್ರೂ ಸಭೆ ಮೆರವಣಿಗೆ ಮಾಡಿದ್ರೆ ಅವ್ರ ಮೇಲೆ ಕೇಸ್ ದಾಖಲು ಮಾಡ್ತಿದ್ರು.
ಹಾಂ ಸರ್.
ಗಣೇಶ ಹಬ್ಬವನ್ನು ಬೆಳಗಾವಿಗೆ ಆರಂಭಿಸುವ ಮೂಲಕ ಆ ನೆಪದಲ್ಲಿ ಆ ಧಾರ್ಮಿಕ ಆಚರಣೆ ಮೂಲಕ ಎಲ್ಲಾ ಜನರನ್ನ ಅಲ್ಲಿ ಸೇರಿಸಲು ಚಾಲೂ ಮಾಡಿದ್ರು.
ಹಾಂ ಸರ್. ಹಾಂ ಸರ್. ಹಾಂ
ಸ್ವಾತಂತ್ರ್ಯದ ಕಿಡಿ ಅಲ್ಲಿ ಸ್ವಾತಂತ್ರ್ಯದ ಪರವಾಗಿ ಸ್ವಾತಂತ್ರ್ಯ ಹೋರಾಟ ಪರವರಿಗೆ ಅಲ್ಲಿ ಭಾಷಣ ಮಾಡೋದು, ಮಾತು ಚರ್ಚೆ ಅಲ್ಲೇ ನಡೆದು, ಗಣಪತಿ ಹಬ್ಬದಲ್ಲೇ ನಡೆದು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆ ಗಣಪತಿ ಹಬ್ಬವನ್ನ ಸ್ವಾತಂತ್ರ್ಯದ ಹೋರಾಟದೊಂದಿಗೆ ಜೋಡಣೆ ಮಾಡಿದವರು ತಿಲಕರು.
ತಿಲಕರು, ಹೌದು ಸರ್, ಹೌದು ಹೌದು.
1905ರಲ್ಲಿ ಅದು ಆರಂಭ ಆಗಿತ್ತು.
ಅಲ್ಲ, ಇನ್ನೂ ಒಂದು ವಿಶೇಷ ಇದೆ ಸರ್. ಯಾಕಂದ್ರೆ ಫಸ್ಟ್ ಸ್ಥಾಪನೆ ಆಗಿದ್ದು ಪುಣೆದಲ್ಲಿ, ನೆಕ್ಸ್ಟ್ ಎರಡನೇ ಗಣೇಶನ ಬೆಳಗಾವಿ
ಅಲ್ಲ, ಪುಣೆದಲ್ಲಿ ಸ್ಥಾಪನೆ ಆಯ್ತು, ಬೆಳಗಾವಿವರೆಗೆ ಬಂತು.
ಬಂತು ಬಂತು ಬಂತು. ಹಾಂ ಸರ್.
ನಮ್ಮ ಮುಂಬೈ, ನಾವೆಲ್ಲ ಮುಂಬೈ ಪ್ರಾಂತದಾಗಿದ್ದೀವಿ,
ಹೌದು ಹೌದು ಹೌದು
ಬೆಳಗಾವಿಯ ನರಗುಂದಕರ್ ಭಾವೆ ಚೌಕದಲ್ಲಿ ಇದನ್ನು ಪ್ರತಿಷ್ಠಾಪಿಸಲಾಗಿದೆ.
ಆವಾಗ ಇಲ್ಲಿ ಬೆಳಗಾವಿಯಲ್ಲೂ ಗಣೇಶ ಕೂಡಿಸಿದ್ರು. ಆ ಗಣೇಶ ಹಬ್ಬದ ಒಂದು ನೆಪದಲ್ಲಿ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ಒಂದು ಸರಿ ಸೇರಿ ಜನರಲ್ಲಿ, ನಾಯಕರಲ್ಲಿ ಸ್ವಾತಂತ್ರ್ಯದ ಕಿಚ್ಚನ್ನ, ಸ್ಫೂರ್ತಿಯನ್ನ ಹೆಚ್ಚಿಸುವಂತ ಕೆಲಸವನ್ನ ಲೋಕಮಾನ್ಯ ತಿಲಕರು ಮಾಡಿದ್ರು.
ಮಾಡಿದರು ಸರ್, ಮಾಡಿದರು ಮಾಡಿದರು. ಈಗ ಆಗ ಸರಳವಾಗಿ ಸಾಂಸ್ಕೃತಿಕವಾಗಿ ಆರಂಭವಾದ ಈ ಹಬ್ಬ ಇಂದು ಬಹುದೊಡ್ಡ ಎತ್ತರದಲ್ಲಿ ಬೆಳೆದು ನಿಂತದ. ಆವಾಗ ಲೈಟಿನ ಜಗಮಗ ಇರಲಿಲ್ಲ, ಆ ವಾಣಿಜ್ಯದ ಒಂದು ಬೆರಗು ಇರಲಿಲ್ಲ.
ಹೌದು ಹೌದು ಹೌದು. ಹಾ
ಮನೆಯಲ್ಲಿ ಹೋಳಿಗೆ ತುಪ್ಪ ಊಟ ಮಾಡ್ಕೆಟ್ ಗಣೇಶನಿಗೆ ಊದಿನ ಕಡ್ಡಿ ಬೆಳಗ್ಗೆ ಮುಗಿಸೋ ಒಂದು ಹಂತ ಅದು. ಹಾಗೆ ಏನಪ್ಪ ಅಂದ್ರೆ ಸೇರಿದ ಜನಕ್ಕೆ ಏನಪ್ಪ ಅಂದ್ರೆ ಸ್ವಾತಂತ್ರ್ಯದ ಒಂದು ಸ್ಫೂರ್ತಿಯನ್ನು
ಹಾ
ಬೆಳಗಾವಿಯ ನರಗುಂದಕರ್ ಭಾವೆ ಚೌಕದಲ್ಲಿ
ನೀಡ್ಕೇಟ ಕಳಿಸ್ಕೊಡಂಥ ಒಂದು ಇದು. ಬಟ್ ಇವಾಗ ಅದು ಅದ್ಭುತ
ಹೌದು
ಸಿದ್ಧಿ ಬುದ್ಧಿಯ ಜೊತೆಗೆ ಶ್ರೀ ಗಣೇಶ ಪ್ರತಿಷ್ಠಾಪನೆಯಾಗಿದ್ದಾನೆ.
ಮತ್ತು ಅಬ್ಬರದ ಒಂದು ಅಲೆಯನ್ನು ಪಡ್ಕೊಂಡದ. ಹಾಂ, ಬಹುದೊಡ್ಡ ಸಂಖ್ಯೆಯಲ್ಲಿ ಗಣಪ ಕುಂದಿರ್ತತ, ಬಹುದೊಡ್ಡ ಸಂಖ್ಯೆಯಲ್ಲಿ ಜನರು ಸೇರ್ತಾರ, ಬಹುದೊಡ್ಡ ಸಂಖ್ಯೆಯಲ್ಲಿ ವ್ಯಾಪಾರಿಕ ವಹಿವಾಟು ಆಗ್ತದ, ಬಹುದೊಡ್ಡ ಸಂಖ್ಯೆಯಲ್ಲಿ ಪೆಂಡಾಲ್ ನಿರ್ಮಾಣ ಆಗ್ತದ. ಹಾಗೆ ಅದು ಏನು ಒಂಥರ ವಾಣಿಜ್ಯಿಕ ನಿಟ್ಟಿನಲ್ಲಿ ಕಾಣಿಸ್ತದ.
ಬೆಳಗಾವಿಯ ನರಗುಂದಕರ್ ಭಾವೆ ಚೌಕ್ನಲ್ಲಿ ಇದರ ಪ್ರತಿಷ್ಠಾಪನೆಯಾಗಿದೆ.
ಸಾಂಸ್ಕೃತಿಕ ಅಂತೂ ಇದ್ದೇ ಇದೆ, ಅದು ವ್ಯಾಪಾರ ವಹಿವಾಟಿಗೂ ಸಹ ಉತ್ತೇಜನ ನೀಡಿದೆ ಅನ್ನೋದು ಭಾವನೆ ನಮ್ಮದು. ನೀವೇನು ಹೇಳ್ತೀರಿ?
ಅದಲ್ಲ, ಉತ್ತೇಜನ ಯಾವುದೇ ಒಂದು ಹಬ್ಬ ಹರಿದಿನ ಜಾತ್ರೆ ಆದಾಗ ಸಹಜವಾಗಿ ಅಲ್ಲಿ ವಾಣಿಜ್ಯ ಚಟುವಟಿಕೆ ನಡೀತಾವ.
ಹಾಂ
ಕೆಲವು ಮಂದಿ ತಮ್ಮ ಬದುಕನ್ನ ಕಟ್ಟಿಕೊಳ್ಳಕ,
ಹಾಂ ಸರ್. ಅಲ್ಲ, ಅದು ತಪ್ಪೇನಲ್ಲ,
ಅನ್ಸೂರ್ಕರ್ ಗಲ್ಲಿ,
ಬದುಕನ್ನ ಸುಧಾರಿಸಲಿಕ್ಕೆ
ಒಳ್ಳೇದ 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 ಅದು ಏನು.
ಬೆಳಗಾವಿಯಲ್ಲಿ ಇದರ ಪ್ರತಿಷ್ಠಾಪನೆಯಾಗಿದೆ.
ಒಳ್ಳೇದೇ ಅದು. ಈಗ ನೋಡ್ರಿ, ಹಬ್ಬ ಹರಿದಿನ
ಹಾಂ,
ಬೆಳಗಾವಿ ಅನ್ಸೂರ್ಕರ್ ಗಲ್ಲಿಯಲ್ಲಿ ಈ
ಜಾತ್ರೆ ಎಲ್ಲೇ ನಡೀಲಿ ಎಲ್ಲೇ ನಡೀಲಿ, ಆ
ನಮ್ಮ
ಮೂರ್ತಿಯ
ಜಾತ್ರೆಗಳಲ್ಲಿ
ಉದ್ಯೋಗಗಳ ಸೃಷ್ಟಿ ಆಗ್ತವ, ಜನರ ಆರ್ಥಿಕ
ಪ್ರತಿಷ್ಠಾಪನೆ ಇದೆ.
ಉದ್ಯೋಗ ಸೃಷ್ಟಿ ಆಗ್ತತಿ, ಸ್ಥಿತಿ ಆಕತಿ.
ಸ್ಥಿತಿ ಸುಧಾರಣೆ ಆಗ್ತದ,
ಮತ್ತೆ ಎಲ್ಲಾ ಧರ್ಮೀಯರಲ್ಲಿ ಕೂಡುದ್ರಿಂದ ಪರಸ್ಪರ ಒಂದು ಭಾವೈಕ್ಯತೆ ಬೆಳಿತೈತಿ ಜಾತ್ರೆ.
ಸೇರಿ ಭಾವೈಕ್ಯತೆ ಬೆಳಿತೈತೆ. ಹೌದು
ಮತ್ತೆ ಜಾತ್ರೆಗಳ ಪರಿಕಲ್ಪನೆ ಅದೇ ಇದೆ.
ಹೌದು.
ಹಳೆ ಜನ ಜಾತ್ರೆ, ಯಾವುದೇ ಒಂದು ದೇವರ ಜಾತ್ರೆ ಆತರ ಆ ಜಾತ್ರೆಯಲ್ಲಿ ಈಗ ಎಲ್ಲರೂ ಜನ ಸೇರ್ತಾರೆ. ರಾಮದುರ್ಗದಲ್ಲಿ ವೆಂಕೋಬ ಜಾತ್ರೆ ಆಗತ್ತೆ ಏಪ್ರಿಲ್ದಲ್ಲಿ ಪ್ರತಿ ವರ್ಷ.
ಹಾಂ ಸರ್.
ಅಲ್ಲಿ ವೆಂಕೋಬ ಜಾತ್ರೆ ಅಂದ್ರೆ ಅದು ಬ್ರಾಹ್ಮಣ ದೇವರಂತ ಒಂದ್ ಕಾಲಕ್ಕೆ ಏನಂತಿದ್ರು, ಎಲ್ಲಾ ಧರ್ಮೀಯರು ಮುಸ್ಲಿಂ ಹಿಡ್ಕೊಂಡು ದಲಿತರು ಹಿಡ್ಕೊಂಡು ಎಲ್ಲರೂ ಸೇರಿ ಆಚರಿಸುವಂತ ಜಾತ್ರೆ ವೆಂಕೋಬ
ಬೆಳಗಾವಿಯ ಅನ್ಸೂರ್ಕರ್
ಅದೇ ಹಬ್ಬ ಸರ್,
ಜಾತ್ರೆ.
ಬೀದಿಯಲ್ಲಿ ಈ ಮೂರ್ತಿಯ
ಅದೇ ಹಬ್ಬ, ಅದೇ
ಅದೇ ಹಬ್ಬ,
ಪ್ರತಿಷ್ಠಾಪನೆಯಾಗಿದೆ.
ಸಂತೋಷ, ಅದೇ ಸಂತೋಷ.
ಅದೇ ಸಂತೋಷ.
ಅನಸೂರ್ಕರ್.
ಹಾಂ,
ಈಗಾದ್ರೂ ಸಹಿತ ಆ ಜಾತ್ರೆಯಲ್ಲಿ ಎಲ್ಲರೂ ಸೇರಿ ಮಾಡ್ತಾರೆ. ಅದರಲ್ಲಿ ಯಾವುದು ಜಾತಿ ಭೇದ ಭಾವ ಎಲ್ಲಿಯೂ ಇಲ್ಲ.
ಇರಲೇಬಾರ್ದು.
ಹಂಗೆ ಜಾತ್ರೆಗಳು ಭಾವೈಕ್ಯತೆಯ ಸಂಕೇತ ಆಗ್ಬೇಕು, ಭಾವೈಕ್ಯತೆಯ ಪ್ರತೀಕ ಆಗ್ಬೇಕು.
ಹಾಂ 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 ಸರ್, ಹಾಂ ಸರ್, ಹಾಂ ಸರ್,
ಇದೇ ಒಂದೇ ಒಂದು ನಿರ್ದಿಷ್ಟ ಕೋಮಿಗೆ ಅದು ಸೇರಿದ್ದಂತೆ ಯಾರು ಭಾವನೆ ಮಾಡ್ಕೋಬಾರ್ದು.
ಹಾಂ ಸರ್, ಹಾಂ ಸರ್.
ಅಲ್ಲಿ ಕೂಡುದ್ರಿಂದ ಭಾವೈಕ್ಯತೆ ಹೆಚ್ಚಾಗ್ತದೆ.
ಎಸ್ ಸರ. ನೆಕ್ಸ್ಟು ಈ ವರ್ಷ ಬರ ಛಾಯೆ ಎಲ್ಲ ಕಡೆ ಇದೆ. ಅದು ವ್ಯಾಪಾರ ವಹಿವಾಟಿನ ಮೇಲಿಂದ ಹಿಡ್ಕೊಂಡು ಕೇಟ ಜನಜೀವನದ ಮೇಲೆಯೂ ಬೀರಿದೆ.
ಬೆಳಗಾವಿಯ ಹುತಾತ್ಮ ಚೌಕದಲ್ಲಿ ಇದರ
ಹೌದು.
ಆದರೂ ಕಳೆದ ವರ್ಷ ಆಚೆಯ ವರ್ಷದ ಗಣೇಶಕ್ಕೂ ಮತ್ತು ಈ ವರ್ಷದ ಗಣೇಶನಲ್ಲೂ ಏನಾದರೂ ವ್ಯತ್ಯಾಸ ಕಾಣಿಸ್ತಾ ಇದೆಯೋ ಅಥವಾ ಅದೇ ಬೆರಗು
ಪ್ರತಿಷ್ಠಾಪನೆಯಾಗಿದೆ.
ಇಲ್ಲ, ಈ ಸಲ ನಾ ನಿಮ್ಗೆ ಹೇಳೋದಂದ್ರ ಈ ಸಲ ಬಿಸ್ನೆಸ್ ಎಲ್ಲ ಬಹಳ ಮಂದಗತಿಯಲ್ಲಿದೆ.
ಮೆರುಗು ಇದೆಯೋ?
ನಾ ಹೇಳ್ಕೊಂಡು ನನ್ನ ಅಬ್ಸರ್ವೇಷನ್ ಪ್ರಕಾರ.
ಹಾಂ
ಯಾಕಂದ್ರೆ ಇದು ಮಂದಗತಿಯಲ್ಲಿ ಆಗ್ಲಿಕ್ಕಂದ್ರ ಅದು ಬೆಳೆ ಮಳೆನೂ ಸರಿಯಾಗಲಿಲ್ಲ.
ಹಾಂ
ಮಳೆ ಆರಂಭ ಆಗಿಲ್ಲ, ಆರಂಭದಲ್ಲಿ ಭಾಳ ಜೋರಾದ್ರೂ ಸಹಿತ ಈಗ ಅನೇಕ ಬೆಳೆಗಳು ಬಿತ್ತವರು ಬೆಳಿಲಿಲ್ಲ, ಬಿತ್ತವರು ಬೆಳಿಲಿಲ್ಲ, ಎಷ್ಟು ಬೆಳೆದ್ರು ಕಡಿಮೆ ಪ್ರಮಾಣ ಆತು.
ಹಾಂ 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 ಸರ್,
ಹೀಗಾಗಿ ಈ ಸಲ ಬರಗಾಲ ಛಾಯೆ 190 ತಾಲೂಕಿನಲ್ಲಿ 194 ತಾಲೂಕುಗಳಲ್ಲಿ ಬರಗಾಲ ಇದೆ ಅಂತೇಳಿ ರಾಜ್ಯ ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡಿದೆ.
ಹಾಂ ಸರ್.
ಡ್ಯಾಮ್ಗಳಲ್ಲಿ ಹೋದ ವರ್ಷ ಅಷ್ಟು ನೀರಿತ್ತು, ಅಷ್ಟು ನೀರಿಲ್ಲ.
ಇಲ್ಲ ಇಲ್ಲ. ಹಾಂ ಹಾಂ.
ಅದಕ್ಕೆ ಇದು ನ್ಯಾಚುರಲಿ ಹಬ್ಬಗಳನ್ನ ಆದಷ್ಟು ಸರಳವಾಗಿ ಆಚರಿಸಬೇಕು. ಇನ್ಕೊಂಡು ದಸರಾ ಸಹಿತ ಇಟ್ಕೊಂಡು ದಸರಾ ಇಟ್ಕೊಂಡು ಆ ಪ್ರಯತ್ನಗಳು ನಡೆದಾವ.
ದಸರಾ, ದೀಪಾವಳಿ ಮುಂದೆ ಮುಂದೆ ಬಹುದೊಡ್ಡ ಹಬ್ಬಗಳವ ಗಣೇಶನೊಂದಿಗೆ. ಹಾಂ
ಈಗ ಯಾರೋ ಒಂದು 100ಕ್ಕೊಂದು 4-5 ಮಂದಿ ಖುಷಿ ಇದ್ರಲ್ಲ,
ಬೆಳಗಾವಿ ಕಡೆಬಜಾರ್ ಸಮಾದೇವಿ
ಹಾಂ
ಅದು ಬಹುತೇಕ ಜನ ಬಡವರಲ್ಲಿನೂ ಈಗ ಹಣಕಾಸು ವ್ಯವಸ್ಥೆ ಇರಬೇಕು.
ಗಲ್ಲಿಯ ಕಾರ್ನರ್ನಲ್ಲಿ ಈ ಮೂರ್ತಿಯ ಪ್ರತಿಷ್ಠಾಪನೆ ಮಾಡಲಾಗಿದೆ.
ಹಾಂ
ಕಿಸೆದಾರ ಹಾಕಿದ್ರೆ ಅವ್ರ ಪೇಟೆಗೆ ಬರಕ್ಕೆ ಸಾಧ್ಯ ಐತಿ, ಇಲ್ಲ ಸಾಧ್ಯ ಇಲ್ಲ.
ಹೌದು. ಹಾಂ.
ಹಾಂ ಹಾಂ
ಆದ್ರಿಂದ ಈ ಸಲ ಬರಗಾಲ ಐತಿ.
ಹಾಂ ಸರ್.
ಆದಷ್ಟು ಹಬ್ಬ ಹರಿದಿನಗಳನ್ನ ಸರಳವಾಗಿ ಆಚರಿಸ್ಬೇಕು.
ಬೆಳಗಾವಿ ಖಡೇಬಜಾರ್ನ
ಹಾಂ
ಬರೀ ಉಳ್ಳವರು ಆಚರಿಸಿರಲ್ಲ,
ಸಮಾದೇವಿ ಗಲ್ಲಿಯ
ಹಾಂ
ಇಲ್ಲದವ್ರನ್ನೂ ಆಚರಿಸ್ಬೇಕು. ಅದಾಗ ಹಬ್ಬ ಅದಕ್ಕೊಂದು ಸೂಕ್ತವಾದಿದ್ದು ಬೇಡಿಕೆ
ಕಾರ್ನರ್ನಲ್ಲಿ ಈ ಮೂರ್ತಿಯ ಪ್ರತಿಷ್ಠಾಪನೆ ಮಾಡಲಾಗಿದೆ.
ಹಾಂ ಹಾಂ
ಅಂತ ಹೇಳ್ತೇನೆ. ಹಬ್ಬ ಹರಿದಿನಗಳು ಮಾಡೋ ಮುಂದೆ ನಾವೇ ನಾಲ್ಕೈದು ಮಂದಿ ಖುಷಿಲಿ ಪಟ್ರ ಅಲ್ಲ, ಸಾಮಾನ್ಯ ಜನರಲ್ಲಿ ಬೆಳೆ ಮಳೆ ಇದ್ರ ಅವ ಎಂದೂ ರೈತ ತನ್ನ ಮನೆಯೊಳಗೆ ರೊಕ್ಕ ಇಟ್ಕೊಳ್ಳೋದಿಲ್ಲ.
ಹಾಂ ಹಾಂ.
ಅವನ ಕಡೆ ಯಾವ್ದು ದುಡ್ಡು ಇದ್ರೆ ಅದು ಸರಳ ಪೇಟೆ ಬರ್ತೈತಿ, ಮಾರ್ಕೆಟ್ ಬರ್ತೈತಿ, ಮಾರ್ಕೆಟ್ಗೆ ಬರ್ತೈತಿ.
ಹೌದು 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 ಹೌದು
ಈಗ ಮಾರ್ಕೆಟ್ ದೊಡ್ಡವರೆಲ್ಲ FD ಇಟ್ಕೊಂಡು ಕೊಂಡಿರ್ತಾರೆ.
ಹೌದು ಹೌದು ಹೌದು
ಸಾಮಾನ್ಯ ಮಂದಿ ಹಂಗಲ್ಲ, ಅವ್ರಿಗೆ ಒಂದು 100 ರೂಪಾಯಿ ಹೆಚ್ಚಿದ್ರು ಅದು ಮಾರ್ಕೆಟ್ಗೆ ಬಂದ್ಬಿಡೋದು ಹಣ.
ಹೌದು ಹೌದು ಸರ್, ಹೌದು.
ಮತ್ತೆ ಹಳ್ಳಿ ಮಂದಿ ಬೆಳಗಾವಿ ಸಿಟಿಗೆ ಬಂದ್ರನ್ನ ಇಲ್ಲಿ ಹಳ್ಳಿ ಸಿಟಿ ಮಂದಿ ವ್ಯಾಪಾರ ವ್ಯಾಪಾರ ದೊಡ್ಡ ಮಂದಿ ಉಳಿಸ್ಕೊಂಡು FD ಮಾಡ್ಕೊಂಡು ಆರಾಮಿರ್ತಾರೆ.
ವ್ಯಾಪಾರ, ಹೌದು ಸರ್, ಹೌದು ಹೌದು ಹೌದು.
ಸಾಮಾನ್ಯ ಮಂದಿ ಕಡೆ ಒಂದು 500-1000 ರೂಪಾಯಿ ಇದ್ರು ಅವ್ರು ಮಾರ್ಕೆಟಿಗೆ ಬಂದು ಅದಕ್ಕೆ ಖರೀದಿ ಮಾಡ್ತಾರೆ, ಖರ್ಚು ಮಾಡ್ತಾರೆ.
ಹಾಂ ಸರ್, ಹಾಂ ಸರ್,
ಅವಾಗ ಅಲ್ಲಿ ವಹಿವಾಟು ಹೆಚ್ಚಾಕತ್ತೆ. ಆದ್ರೆ ಈ ಸಲ ಮಾತ್ರ ರೈತನ ಪರಿಸ್ಥಿತಿ ಸರಿ ಇಲ್ಲ, ರೈತನ ಪರಿಸ್ಥಿತಿ ಸರಿ ಇಲ್ಲ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಈ ಪರಿಸ್ಥಿತಿ ಒಳಗ ಅವ್ರಿಗೆ ಒಂದು ಊರಿಗೊಂದಂತಾರಲ್ಲ ಆಸರೆಯಾಗಿ ನಿಂತಿದ್ದಂದ್ರೆ ರಾಜ್ಯ ಸರ್ಕಾರದ ಕೆಲವು ಸೌಲಭ್ಯಗಳು.
ಹಾಂ, ಸೌಲಭ್ಯಗಳು, ಹಾಂ
ಈಗ ಹೆಣ್ಣು ಮಕ್ಕಳಿಗೆ ಫ್ರೀ ಬಸ್ ಕೊಟ್ಟರು, ಆಹಾರ ಧಾನ್ಯ ಹೆಚ್ಚು ಕೊಟ್ಟರು, ಆಮೇಲೆ ಪ್ರತಿ ಮಹಿಳೆಗೆ 2000 ರೂಪಾಯಿ ಕೊಟ್ಟರು.
ಹಾಂ ಹಾಂ ಹಾಂ
ಅದು ಜನರ ದುಡ್ಡನ್ನು ಜನರಿಗೆ ಮಾಡುವಂತ ಯೋಜನೆ, ಅದನ್ನ ನಾವು ಸ್ವಾಗತ ಮಾಡಿದೀವಿ.
ಹಾಂ ಹಾಂ
ಜನರ ದುಡ್ಡು ಈಗ ದೊಡ್ಡವರ
ಹಾಂ, ಸರಿ ಸರ್. ಇದೀಗ ಎಲ್ಲ ನಿಮ್ಮೆಲ್ಲರ ಪರವಾಗಿ ಗಣೇಶನಲ್ಲಿ ಏನು ಪ್ರಾರ್ಥನೆ ಮಾಡ್ಕೊತೀರಿ? ಮಳೆ ಬೆಳೆ, ಹಾಂ, ಅದೇ ಗಣೇಶನಲ್ಲಿ.
ಒಂದೇ ಪ್ರಾರ್ಥನೆ, ಗಣೇಶ ನಮ್ಮ ಮೇಲೆ, ನಾವು ಗಣೇಶನಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅಷ್ಟೇ ಅಲ್ಲ, ಪ್ರಯತ್ನವಾದಿಗಳಿಗೆ ದೇವರು ಹೆಲ್ಪ್ ಮಾಡ್ತಾನೆ, ದೇವ್ರ ಬೆನ್ನತ್ತಾನಂತ, ಕಮಲಾಡ್ತಾನಂತ.
ಹಾಂ ಹಾಂ, ಹೌದು ಹೌದು.
ಹಂಗ ಭಾವ ಭಕ್ತಿ ಭಯ ಎಲ್ಲ ಇರ್ಲಿ, ಆದ್ರೆ ಜನರೊಂದಿಗೆ ಬೆರೆತು ಯಾವಾಗ ನೀವು ನಾಲ್ಕು ಮಂದಿಗಳು ಬೆರೆತ ನಿಮ್ಮ ಉದ್ಯೋಗ, ನಿಮ್ಮ ವಿಷಯ, ನಿಮ್ಮ ವೈಯಕ್ತಿಕ ವಿಷಯಗಳನ್ನ ಹೇಳ್ಕೊತೀರಿ, ಅವಾಗ ಜನ ನೆರವಿಗೆ ಬರ್ತಾರ, ಪರಸ್ಪರ ಪ್ರೀತಿ ಹೆಚ್ಚಾಕೈತಿ, ಪರಸ್ಪರ ಗೌರವ ಹೆಚ್ಚಾಕೈತಿ.
ಹಾಂ ಹಾಂ ಸರ್, ಹಾಂ ಸರ್, ಹಾಂ ಸರ್,
ಬರೀ ವ್ಯಂಗ್ಯ ದ್ವೇಷಾಚರಿಗಳು ಆದ್ರೆ ನಮ್ಮ
ಹಾಂ ಸರ್,
ಬೆಳಗಾವಿ ಗೋಂದಳಿ ಗಲ್ಲಿಯಲ್ಲಿ ಇದರ ಪ್ರತಿಷ್ಠಾಪನೆಯಾಗಿದೆ.
ಬದುಕು ಕೆಡತೈತಿ, ಮತ್ತೊಬ್ಬ ಬದುಕು ಕೆಡತೈತಿ. ದೇವರು ಎಲ್ಲರಿಗೂ ಒಳ್ಳೆಯ ಬುದ್ಧಿ ಕೊಟ್ಟು ಅವರ ಪ್ರಯತ್ನಶೀಲ ಆಗಲಿ ಅಂತ ಆಸೆ ಪಡ್ತೀನಿ.
ಹಾಂ ಸರ್. ಗಣೇಶ ನಮ್ಮೆಲ್ಲ ಸಂಕಷ್ಟಗಳನ್ನು ಪರಿಹರಿಸಲಿ ಅಂತ ತಿಳ್ಕೊಂಡು.
ಬೆಳಗಾವಿಯ ಗೋಂದಳಿ ಗಲ್ಲಿಯಲ್ಲಿ ಈ ಮೂರ್ತಿಯ ಪ್ರತಿಷ್ಠಾಪನೆಯಾಗಿದೆ.
ಪರಿಹರಿಸಿ ದೇವರಿಗೆ ಬೇಡಬೇಕು. ಆ ದೇವರ ಆಶೀರ್ವಾದದ ಒಂದು ಭಾವನೆಯಿಂದ ನಾವು ನಮ್ಮ ಪ್ರಯತ್ನಗಳಿಂದ ಮುನ್ನುಗ್ಗಿರ ನಮಗೆ ಯಶಸ್ಸು ನಿಶ್ಚಿತ ಅಂತ ಭಾವಿಸ್ತೀನಿ.
ಹಾಂ ಸರ್, ಹಾಂ ಸರ್.
Thank you.